ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಮುಂದೆ ಬರುವಂತಹ ಪಕ್ಷ ಮಾಸದಲ್ಲಿ ಹಾಕುವಂತಹ ಒಂದು ರಂಗೋಲಿಯನ್ನು ಈ ದಿನ ತೋರಿಸ್ತೀನಿ. ಇದು ವಿಷ್ಣು ಪಾದದ ರಂಗೋಲಿ ನೋಡ್ರಿ, ಪ್ರತಿನಿತ್ಯ ಕೂಡ ಹಾಕ್ಬೋದು. ಮತ್ತು ಈ ವಿಷ್ಣು ಪಾದವನ್ನು ಈ ಇದರಲ್ಲಿ ಪಕ್ಷ ಮಾಸದಲ್ಲಿ ಹಾಕಿದರೆ ಅತ್ಯಂತ ಪುಣ್ಯ ಅಂತ ಹೇಳ್ಬೋದು ನೋಡ್ರಿ. ಆಮೇಲೆ ನಮ್ಮ ಪಿತೃಗಳಿಗೆ ಮೋಕ್ಷ ದೊರೀತದಂತ ಈ ರಂಗೋಲಿ ಹಾಕೋದ್ರಿಂದ. ಇದ್ರೊಳಗೆ ನಾನು ಯಾವ ಥರ ಹಾಕಬೇಕು ಅಂತ ನಾನು ಈ ವಿಡಿಯೋದೊಳಗೆ ತೋರಿಸ್ತೀನಿ ನೋಡಿರಿ. ಮತ್ತು ಆ ವಿಷ್ಣು ಪಾದದಲ್ಲಿ ಏನೇನು ಇರಬೇಕು, ರಂಗೋಲಿ ಒಳಗೆ ಏನು ಇರಬೇಕು ಅನ್ನೋದು ಈ ಒಂದು ವಿಡಿಯೋದೊಳಗೆ ತೋರಿಸ್ತೀನಿ. ಮತ್ತು ಅದಕ್ಕೆ ಒಂದು ಸಣ್ಣ ಕಥೆನೂ ಐತಿ ಈ ವಿಷ್ಣು ಪಾದದ ಬಗ್ಗೆ ನೋಡಿರಿ. ಮೊದಲು ಈ ಥರ ಒಂದು ಪಾದವನ್ನು ತೆಗಿಬೇಕು, ಆ ನಂತರ ಒಳಗಡೆ ಕೆಲವೊಂದು ಚಿತ್ರಗಳನ್ನು ತೆಗಿಬೇಕಾಗತ್ತೆ. ನಮ್ಮ ಪಿತೃಗಳ ಒಂದು ಮೋಕ್ಷಕ್ಕಾಗಿ ಈ ರಂಗೋಲಿಯನ್ನು ಹಾಕುವಂಥದ್ದು. ಏನಂತಂದ್ರೆ ಫಲ್ಗು ನದಿಯ ತೀರದಲ್ಲಿ ಗಯಾ ಕ್ಷೇತ್ರ ಅಂತ ಒಂದು ಕ್ಷೇತ್ರ ಇದೆ ಬಿಹಾರ ರಾಜ್ಯದೊಳಗೆ. ಅಲ್ಲಿ ಗಯಾಸುರನನ್ನು ಎದೆ ಮೇಲೆ ವಿಷ್ಣು ತನ್ನ ಪಾದವನ್ನಿಟ್ಟು ಪದ್ಮಾವತಿ ಎಂಬ ಶಿಲೆಯನ್ನು ಪಾದ ಒತ್ತಿ ಆ ಒಂದು ಗಯಾಸುರನನ್ನು ಸಂಹಾರವನ್ನು ಮಾಡ್ತಾನೆ. ಅದು ವಿಷ್ಣು ಪಾದ ಆಗಿದ್ದು ಈ ಒಂದು ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವವನ್ನು ಪಡೆದೈತೆ ನೋಡ್ರಿ. ಇಲ್ಲಿ ಏನಂತಂದ್ರೆ ಶ್ರಾದ್ದ ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಸದ್ಗತಿ ಉಂಟಾಗುತ್ತಂತ. ಒನ್ ಟೈಮ್ ಆದರೂ ಇಲ್ಲಿ ಹೋಗಿ ಶ್ರಾದ್ದ ಮಾಡಿದರೆ ಪಿತೃಗಳಿಗೆ ಒಂದು ಮೋಕ್ಷ ದೊರೀತದೆ. ಈ ಒಂದು ಪಿತೃಗಳ ಮೋಕ್ಷಕ್ಕಾಗಿ ಒಂದು ಈ ರಂಗೋಲಿಯನ್ನು ಹಾಕುವಂಥದ್ದು ನೋಡ್ರಿ. ಫಸ್ಟ್ ಶಂಖ, ಚಕ್ರ ಮತ್ತು ವಜ್ರವನ್ನು ಹಾಕೋಬೇಕು. ಶಂಖವನ್ನು ಮತ್ತು ಚಕ್ರವನ್ನು ಫಸ್ಟ್ ಹಾಕಬೇಕು. ಈಗ ಚಕ್ರವನ್ನು ಹಾಕ್ತಿದ್ದೀನಿ ನೋಡಿರಿ. ಮಧ್ಯ ಕಡೆ ಇರೋದು ವಜ್ರ. ಸ್ವಲ್ಪ ಸಣ್ಣ ಸಣ್ಣದಾಗಿ ತೆಗಿಬೇಕು, ಯಾಕಂದ್ರೆ ಎಲ್ಲ ಇದ್ರಾಗನ ಆಗಬೇಕಲ್ಲ ಈ ಪಾದದೊಳಗೆ. ಹಾಗಾಗಿ ಸೈಜ್ ನೀವು ಯಾವ ಥರ ತೆಗಿತೀರಿ ಅದರೊಳಗೆ ಸಣ್ಣ ಸಣ್ಣದಾಗಿ ತೆಗೆದು ಮುಗಿಸ್ಬೇಕಾಗತ್ತೆ ನೋಡಿರಿ ಇದು ರಂಗೋಲಿನ. ಚಂದ್ರ ಮತ್ತು ಸೂರ್ಯ, ಈ ಸೂರ್ಯ ಚಂದ್ರ ಅವೆಲ್ಲ ಬಿಡಿಸ್ಬೇಕು. ಏನಂತಂದ್ರೆ ಚಾತುರ್ಮಾಸದ ರಂಗೋಲಿ ಒಳಗೆ ಇವೆಲ್ಲ ಬರ್ತಾವೆ. ಇದ್ರೊಳಗೆ ಏನಂದ್ರೆ ಎಷ್ಟು ಸಾಧ್ಯತೆ ಐತೆ ಅಷ್ಟು ಇಂಪಾರ್ಟೆಂಟ್ ಯಾವ ಇದ್ರೊಳಗೆ ಹಾಕ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಾಗ ತೋರಿಸಿ ನೋಡಿರಿ. ಇದು ವಿಷ್ಣು ಪಾದ. ಆ ಒಂದು ಕ್ಷೇತ್ರದೊಳಗೆ ನಾನು ಹೇಳಿದ್ನೆಲ್ಲ, ಅಲ್ಲಿ ಮಾಡೋದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಪ್ರತಿನಿತ್ಯ ಕೂಡ ಈ ಒಂದು ರಂಗೋಲಿಯನ್ನು ಹಾಕ್ಬೋದು, ಇಲ್ಲ ಅಂತಂದ್ರೆ ಈ ಪಕ್ಷ ಮಾಸದೊಳಗೆ ಹಾಕಬೇಕು.
ಆಮೇಲೆ ಇದ್ರೊಳಗೆ ಗದಾ, ಈಗ ನಾನು ಹಾಕಿ ನೋಡಿರಿ ಗದಾ, ಶಂಖ, ಚಕ್ರ, ಪದ್ಮ, ನಕ್ಷತ್ರ, ತಂತಿ, ಬೇಲಿ, ಗದೆಯನ್ನು ಹಾಕಿ ನೋಡಿರಿ. ಆನಂತರ ಕೂರ್ಮಾವತಾರ, ಒಂದು ವಿಷ್ಣುವಿನ ಅವತಾರ ಇದು. ಇದನ್ನು ಸಣ್ಣದಾಗಿ ನಮ್ಗೆ ಎಷ್ಟು ಸಾಧ್ಯತೆ ಐತೆ ಅಷ್ಟು ಹಾಕ್ಕೊಳ್ಳೋದು, ಸಣ್ಣ ಸಣ್ಣದು ಹಾಕೋಬೇಕು. ನಾನು ಮತ್ತಿದು ಇಷ್ಟ ತೋರಿಸ್ತೀನಿ ನೋಡಿರಿ, ಆದಷ್ಟು ನಿಮಗೆ ಕ್ಲಿಯರಾಗಿ ತೋರಿಸಿನ ಅಂತಂದು ಅನ್ಕೊತೀನಿ. ನೋಡಿಕೊಂಡು ನೀವು ಸಹ ಹಾಕ್ಬೋದು. ಮತ್ತು ಮತ್ಸ್ಯಾವತಾರ ಹಾಕಬೇಕು. ಇದು ನಾನೀಗ ಹಾಕ್ತಿರೋದು ಶ್ರೀಚಕ್ರ. ಇವು ಇಂಪಾರ್ಟೆಂಟ್ ಇರೋವನ್ನು ತೋರಿಸ್ತೀನಿ ನೋಡಿರಿ. ಇದು ಶ್ರೀಚಕ್ರ, ಇದು ಹಾಕ್ತಾ ಇರೋದು. ಗದೆ ಆಯಿತು, ವಜ್ರ, ಶಂಖ, ಚಕ್ರ, ನಂತರ ಪದ್ಮ, ಕಮಲ ಅವೆಲ್ಲ ಹಾಕೋಬೇಕು. ಇದು ಶ್ರೀಚಕ್ರ. ಸಣ್ಣ ಸಣ್ಣದಾಗಿ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ರಿ. ಇವೆಲ್ಲ ಭಗವಂತನ ಚಿಹ್ನೆಗಳು. ಇದನ್ನು ಹಾಕೋದು ಅತ್ಯಂತ ಶ್ರೇಷ್ಠ ನೋಡಿರಿ ಫ್ರೆಂಡ್ಸ್. ಈ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿಪದದಿಂದ ಪ್ರಾರಂಭ ಆಗಿ ಇದು ಏನಂದ್ರೆ ಪಿತೃಪಕ್ಷ ಭಾದ್ರಪದ ಮಾಸದ ಅಮಾವಾಸ್ಯೆವರೆಗೇನು ಇರ್ತೈತೆ ನೋಡಿರಿ. ಈಗ ಮತ್ಸ್ಯಾವತಾರವನ್ನು ಹಾಕ್ತೀನಿ. ಅದರೊಳಗೆ ಎಷ್ಟು ಸ್ಪೇಸ್ ಐತಿ ಅಷ್ಟು ನೋಡಿ ನಿಧಾನಕ್ಕೆ ಹಾಕೊಡ್ರಿ ನೀವು, ಸಣ್ಣ ಸಣ್ಣದು ಸಾಕು. ಮತ್ಸ್ಯಾವತಾರವನ್ನು ಹಾಕಕತ್ತೀನಿ ನೋಡಿರಿ ನಾನು. ಮತ್ತು ಇದ್ರೊಳಗೆ ತುಳಸಿ ಕಟ್ಟೆ ಮತ್ತು ಆನೆ ಅದೆಲ್ಲ ಹಾಕಬೇಕು. ನಾನು ಆನೆ ಅದೇನು ಹಾಕಕತ್ತಿಲ್ಲ. ಇವಿಷ್ಟು ಇಂಪಾರ್ಟೆಂಟು. ಮತ್ತು ಅದನ್ನು ಹಾಕಬೇಕಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಸ್ಪೇಸ್ ಇದ್ದರೆ ಹಾಕೋಬೋದು. ಆ ಒಂದು ಫಲ್ಗು ನದಿ ಕ್ಷೇತ್ರದಲ್ಲಿ ಏನಂತಂದ್ರೆ ಶ್ರಾದ್ದವನ್ನು ಮಾಡೋದ್ರಿಂದ ಪಿತೃಗಳಿಗೆ ಸದ್ಗತಿ ಉಂಟಾಗ್ತೈತಿ ಅಂತಂದು ಹೇಳ್ತಾರೆ. ನಾನು ನೋಡ್ರಿ ಈಗ ಮತ್ಸ್ಯಾವತಾರವನ್ನು ತೆಗ್ದೀನಿ. ಮತ್ತು ಶ್ರೀಚಕ್ರ ಆಯಿತು, ಕೂರ್ಮಾವತಾರ ಆಯಿತು, ಸೂರ್ಯ, ಚಂದ್ರ, ಗದೆ, ವಜ್ರ, ಶಂಖ, ಚಕ್ರ ಇದಿಷ್ಟು ಆಯ್ತು ನೋಡಿರಿ. ಈಗೇನಪ್ಪ ಅಂತಂದ್ರೆ ಅಂಕುಶವನ್ನು ತೆಗಿತಾ ಇದ್ದೀನಿ. ಅಂಕುಶ ಇದು. ಆನಂತರ ತಂತಿ ಮತ್ತು ಬೇರೆ, ಧ್ವಜ, ಪತಾಕೆ ಇದಿಷ್ಟು ತೆಗಿಬೇಕು. ಆಮೇಲೆ ಒಂದು ಪದ್ಮ ತೆಗಿಬೇಕು. ನಾನೀಗ ಒಂದು ಕಮಲ ಅಂದ್ರೆ ಕಮಲವನ್ನು ತೆಗಿತಿದ್ದೆ ನೋಡಿರಿ, ಪದ್ಮವನ್ನು. ಆಮೇಲೆ ಪದ್ಮ, ತಂತಿ ಬೇರೆ ಆಯ್ತು ನೋಡಿರಿ. ಆ ಕಡೆ ತಂತಿ, ಈ ಕಡೆ ಬೇರೆ. ಅದು ತಂತಿ ಇವಾಗ ನಾನು ಚುಕ್ಕಿ ಇಟ್ನಲ್ಲ, ಅದು ತಂತಿ.
ಈಗ ತುಳಸಿ ಕಟ್ಟೆ, ಸಣ್ಣದೊಂದು ತುಳಸಿ ಕಟ್ಟೆ ಚಿಕ್ಕದಾಗಿ ತೆಗ್ದೀನಿ, ಗೊತ್ತಾಗುತ್ತೆ ಆದ್ರೆ ಅಷ್ಟು ಅಂತ ಅಂದ್ಕೊತೀನಿ. ತುಳಸಿ ದಳವನ್ನು ತೆಗಿಬೋದು, ಆನೆಯನ್ನು ತೆಗಿಬೋದು, ಇದೆಲ್ಲನೂ ತೆಗಿಬೋದು, ನಕ್ಷತ್ರ. ಆಮೇಲೆ ಈ ಒಂದು ಪದ್ಮವನ್ನು ತೆಗಿತೀನಿ ನಾನು. ಸ್ವಲ್ಪ ಕೋಲ್ಡಾಗಿದೆ ನೋಡಿರಿ ಫ್ರೆಂಡ್ಸ್, ಧ್ವನಿ ಇದಾಗೈತೆ ಒಂಚೂರು. ಆಮೇಲೆ ಈ ಹೆಬ್ಬೆರಳು ಮತ್ತು ಈ ಎಲ್ಲ ಬೆರಳುಗಳಿಗೆ ಶಂಖ, ಚಕ್ರ, ಪದ್ಮವನ್ನು ತೆಗಿಬೇಕು. ಚಿಕ್ಕ ಚಿಕ್ಕದಾಗಿ ತೆಗೀರಿ. ಚಕ್ರವನ್ನು ತೆಗಿತಾ ಇದ್ದೀನಿ ನೋಡಿರಿ. ಆನಂತರ ಅದರಲ್ಲೇ ಸ್ವಲ್ಪ ಸಣ್ಣಕ್ಕೆ, ನಾ ದೊಡ್ಡ ಯಾವ ಥರ ತೆಗಿತೀನಿ ಅದ್ರೊಳಗನ ಸಣ್ಣದು ತೆಗಿಬೇಕು. ಮತ್ತು ಶಂಖವನ್ನು ತೆಗಿಬೇಕು, ಬೆರಳಲ್ಲಿ ಪದ್ಮವನ್ನು ತೆಗಿಬೇಕು. ಆ ಕಡೆ ಈ ಕಡೆ ಈ ಪಾದದ ಪಕ್ಕನೂ ಶಂಖ, ಚಕ್ರ, ಸ್ವಸ್ತಿಕ ಎಲ್ಲ ತೆಗಿಬೋದು. ಒಳಗಡೆನೂ ಒಂದು ಎರಡು ಸ್ವಸ್ತಿಕವನ್ನು ಬೇಕಿದ್ರೆ ತೆಗೀರಿ. ನಾನು ಮೇಲ್ಗಡೆ ಹಾಕ್ತಾಯಿದ್ದೀನಿ ಸ್ವಸ್ತಿಕ, ಹಾಗಾಗಿ ಇದ್ರೊಳಗೆ ತೋರಿಸಿಲ್ಲ. ಜಾಗ ಇತ್ತು ಅಂದರೆ ತೆಗೀರಿ, ಅದನ್ನು ಸಹ ಒಳ್ಳೆಯದು. ಮತ್ತು ಒಂದು ಸ್ತೋತ್ರ ಐತಿ, ಇದನ್ನು ಹಾಕೋಬೇಕಾದ್ರೆ ನೀವು ಹೇಳ್ಬೋದು. ಪದ್ಮವನ್ನು ತೆಗಿತಾಯಿದ್ದೀನಿ ನೋಡಿರಿ ನಾ ಚಿಕ್ಕದಾಗಿ. ಈ ಒಂದು ಹಾಕಬೇಕಾದ್ರೆ, ರಂಗೋಲಿಯನ್ನು ಹಾಕಬೇಕಾದ್ರೆ ಆ ಸ್ತೋತ್ರವನ್ನು ಹೇಳ್ರಿ, ಇಲ್ಲ ಅಂತಂದ್ರೆ ಆ ನಂತರ ಹೇಳ್ರಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ ನೋಡಿರಿ. ಅದನ್ನೇ ನಾನಿಲ್ಲಿ ಹೇಳಕತ್ತಿಲ್ಲ, ಯಾಕಂದ್ರೆ ಈ ರಂಗೋಲಿ ಡೀಟೇಲ್ಸ್ ಗೊತ್ತಾಗಲ್ಲ, ಸಣ್ಣ ಸಣ್ಣ ರಂಗೋಲಿ ಇರ್ತಾವಲ್ಲ, ಹಾಗಾಗಿ ಅದನ್ನು ಮಾತಾಡಕತ್ತೀನಿ ನಾನು. ಮತ್ತು ಈಗ ನಾಲ್ಕು ಬೆರಳೊಳಗೂ ತೆಗೀರಿ ಪದ್ಮಶಂಖ ಚಕ್ರವನ್ನು. ತೆಗೆದ್ರೆ ಈ ರಂಗೋಲಿ ಕಂಪ್ಲೀಟ್ ಆಗುತ್ತೆ ನೋಡಿರಿ. ನಾನು ಸಣ್ಣ ಪದ್ಮ ತೆಗಿಯಕತ್ತೀನಿ. ಈ ಥರ ಬರ್ತೈತಿ ಈ ರಂಗೋಲಿ. ಅತ್ಯಂತ ಭಾಳ ಅಂದ್ರೆ ಭಾಳ ಮಹತ್ವ ಐತಿ. ನೀವು ಸಹ ಹಾಕ್ರಿ ನಿಮ್ಮ ಮನೆಯೊಳಗೆ, ಪಿತೃಗಳ ಮೋಕ್ಷಕ್ಕಾಗಿ ಹಾಕ್ರಿ. ಆಮೇಲೆ ಪಿತೃಗಳು ಏನಾದರೂ ನರಕವನ್ನು ಅನುಭವಿಸ್ತಾ ಇದ್ದರೆ ಅದರಿಂದ ಏನಂತಂದ್ರೆ ಈ ಪಕ್ಷ ಮಾಸದಲ್ಲಿ ನಿತ್ಯ ಹಾಕೋದ್ರಿಂದ ಅವರಿಗೆ ಸದ್ಗತಿ ದೊರೀತೈತಿ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಒಂದೊಂದು ಅದರದ್ದು ಆದ ವಿಶೇಷತೆ ಇದ್ದೇ ಇರ್ತೈತಿ. ನಾವು ಈ ಪಿತೃಪಕ್ಷದೊಳಗೆ ಏನಂತಂದ್ರೆ ಪಿತೃಗಳ ಆರಾಧನೆಯನ್ನು ಮಾಡುವಂಥದ್ದು. ಹೀಗಾಗಿ ವಿಷ್ಣುಪಾದ ಅತ್ಯಂತ ಮಹತ್ವವನ್ನು ಪಡೆದೈತಿ. ದಿನ ಕೂಡ ಹಾಕ್ಬೋದು. ಏನಂದ್ರೆ ಈಗ ಭಾಳ ಶ್ರೇಷ್ಠ ನೋಡಿರಿ ಫ್ರೆಂಡ್ಸ್. ಈ ಥರ ಅರಿಶಿನ ಕುಂಕುಮ ಎಲ್ಲ ಏರಿಸಿ ನಾನು ಇದನ್ನು ಸ್ವಸ್ತಿಕವನ್ನು ಹಾಕಿ ಶ್ರೀಕಾರವನ್ನು ಹಾಕಿದ್ದೀನಿ.
ಆಚೆ ಆ ಕಡೆ ಈ ಕಡೆನೂ ಹಾಕ್ಬೋದು ನೀವು ಶಂಖಚಕ್ರವನ್ನು. ವಿಷ್ಣುಪಾದ ಸ್ತುತಿ ಒಂದು ಹೇಳ್ತೀನಿ ನೋಡಿರಿ, ಅದನ್ನು ಸಹ ಐತಿ ವಿಶೇಷವಾಗಿ ಹೇಳುವಂಥದ್ದು ಪಕ್ಷ ಮಾಸದಲ್ಲಿ. ಯದೀಯಮಾಶ್ರಿತಂ ಪದಂ ಸಮಸ್ತ ಪಾಪನಾಶಕಂ ವಿಷ್ಣುರಾತ್ಮ ಸತ್ಪದೇ ಸುಭಕ್ತಿ ಮಾತು ಮೇ ದಿಶೇತ್. ಯದೀಶಮಾಶ್ರಿತಂ ಪದಂ ಸಮಸ್ತ ವಿಘ್ನನಾಶಕಂ ಸ ವಿಷ್ಣುರಾತ್ಮ ಸತ್ಪದೇ ಸುಭಕ್ತಿ ಮಾತು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ಪುಣ್ಯದಾಯಕಂ ವಿಷ್ಣುರಾತ್ಮ ಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ಸೌಖ್ಯದಾಯಕಂ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತ ಭಾಗ್ಯದಾಯಕಂ ವಿಷ್ಣುರಾತ್ಮ ಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಶಾಸ್ತ್ರಬೋಧಕಂ ಸ ವಿಷ್ಣುರಾತ್ಮ ಸತ್ಪದೇ ಸುಭಕ್ತಿಮಾ ದಿಶೇತ್. ನೆಗಡಿ ನನಗೆ. ಯದೀಯಮಾಶ್ರಿತಂ ಪದಂ ಸಮಸ್ತದೇವತೋಷಕಂ ವಿಷ್ಣುರಾತ್ಮ ಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಸಿದ್ಧಿಮುಕ್ತಿದಂ ವಿಷ್ಣುರಾತ್ಮ ಸತ್ಪದೇ ಸುಭಕ್ತಿಮಾತು ಮೇ ದಿಶೇತ್. ಯತಿ ಸತ್ಯಾತ್ಮ ಪದಭಾಕ್ ಭವದ್ವಿಷು ಪಾದಭಾಕ್ ತದುಕ್ತ ಪದಭಾಕ್ ಯಸ್ತು ಸ ಭವೇದ್ವಿಷ್ಣು ಪಾದಭಾಕ್. ಪ್ರತಿನಿತ್ಯವಾಗಿ ಇದನ್ನು ಪಠಿಸುವುದರಿಂದ ನಮ್ಮ ಪಿತೃಗಳಿಗೆ ಸಂಪ್ರೀತಿ ಆಗ್ತತಿ. ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋದೊಳಗೆ ವಿಷ್ಣು ಪಾದಸ್ತುತಿ ಮತ್ತು vishnupada rangoli ಯನ್ನು ಹೇಳಿದ್ದೀನಿ. ಈ ಒಂದು ವಿಡಿಯೋ ಯಾರಿಗೆ ಇಷ್ಟ ಆಗೈತಿ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you.